ಇಲಾಖೆಯ ಎಲ್ಲ ಅಧಿಕಾರಿ ವರ್ಗದ ಮತ್ತು ಸಂಘದ ಪದಾಧಿಕಾರಿಗಳು ಮತ್ತು ನಿರ್ದೇಶಕರು, ನಮ್ಮ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಸದಸ್ಯರು ಅವರ ನಿರಂತರ ಪ್ರಯತ್ನದಿಂದ ಆರೋಗ್ಯ ಸಂಜೀವಿನಿ ಮತ್ತು ವೇತನ ಏನು ಪಡಿತಾ ಇದ್ದೀವಿ ಎಲ್ಲ ನೌಕರ ವರ್ಗದವರಿಗೆ ವೇತನ ಖಾತೆಗೆ ಪ್ಯಾಕೇಜ್ ಅನ್ನ ಅಳವಡಿಸುವಂತ ಯೋಜನೆ ಹಿಂದೆ ಕೂಡ ಇತ್ತು. ಆದರೆ ಇದರ ಪ್ರಚಾರ ಇರಲಿಲ್ಲ. ಕಾರಣಾಂತರದಿಂದ ಕೆಲವರು ಮಾಡ್ಕೊಂಡಿದ್ರು, ಕೆಲವರು ಮಾಡಿರಲಿಲ್ಲ. ಈಗ ಅದನ್ನ ಸರ್ಕಾರದೊಂದಿಗೆ ಮಾತುಕತೆ ಮಾಡಿ ಕಾಯ್ದೆ ರೂಪದಲ್ಲಿ ಎಲ್ಲರೂ ಕಡ್ಡಾಯವಾಗಿ ಮಾಡ್ಕೊಳ್ಬೇಕು ಅನ್ನೋ ಒಂದು ಅಧಿಸೂಚನೆಯನ್ನ ಸರ್ಕಾರ ಹೊರಡಿಸಿದೆ. ಆ ನಿಟ್ಟಿನಲ್ಲಿ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಹೆಚ್ಚಿನ ಎಲ್ಲ ನೌಕರರು ಬೇರೆ ಬೇರೆ ಬ್ಯಾಂಕ್ಗಳಲ್ಲಿ ಖಾತೆಗಳನ್ನು ಮಾಡ್ತಾ ಇದ್ದಾರೆ. ರಾಷ್ಟ್ರೀಕೃತ ಬ್ಯಾಂಕ್ ಇರ್ಬೋದು, ಬೇರೆ ಬೇರೆ ಬ್ಯಾಂಕ್ಗಳಲ್ಲಿ ಅದೆಲ್ಲವನ್ನು ಕೂಡ ಈಗ ಯಾವ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಏನು ಯೋಜನೆ ಕೊಡ್ತಾ ಇದ್ದಾರೆ ನಮಗೆ, ಆ ಯೋಜನೆಗೆ ಯಾವ ಬ್ಯಾಂಕಿನಲ್ಲಿ ಒಳ್ಳೆಯ ಸೌಲಭ್ಯಗಳಿದೆ ಅದನ್ನ ಪಡೆದುಕೊಳ್ಳುವ ರೀತಿಯಲ್ಲಿ ಒಂದು ಮಾಹಿತಿ ಕೊಡುವ ಕಾರ್ಯಾಗಾರವನ್ನ ನಾವು ಮಾಡ್ತಾ ಇದ್ದೀವಿ. ಆ, ಸರ್ ಹತ್ರ ಮೊನ್ನೆ ಮಾತಾಡಿದ್ವಿ, ಅವ್ರು ತಕ್ಷಣ ಒಪ್ಕೊಂಡ್ರು, ಮಾಡಿ ಸರ್ ನಾವು ಬರ್ತೀವಿ, ನಾನು ಕಾರವಾರ ನಾನೇ ಬಂದು ಜಾಯ್ನ್ ಆಗ್ತೀನಿ ಅಂತ ಹೇಳಿದಂತೆ ಇವತ್ತು ನಿಗದಿತ ಸಮಯಕ್ಕೆ ಅವ್ರು ಬಂದು ನಮ್ಮೊಟ್ಟಿಗೆ ಇದ್ದಾರೆ. ಇದು ಖುಷಿಯ ವಿಚಾರ. ಯಾಕಂದ್ರೆ ಇಡೀ ಜಿಲ್ಲೆಯ ಎಲ್ಲ ಬ್ಯಾಂಕ್ಗಳ ಮುಖ್ಯಸ್ಥರು ಅವರು, ಲೀಡ್ ಬ್ಯಾಂಕ್ ಮ್ಯಾನೇಜರ್ ಅವರೇ ಇವತ್ತು ನಮ್ಮ ಕಾರ್ಯಾಗಾರದಲ್ಲಿದ್ದಾರೆ. ಆ ಒಂದು ಯೋಜನೆ ಮಹತ್ವ ಏನಂದ್ರೆ ಅದರಿಂದ ಗೊತ್ತಾಗ್ತಾ ಇದೆ. ಹಾಗಾಗಿ ನಾನು ಹೆಚ್ಚು ಮಾತಾಡಕ್ ಹೋಗುದಿಲ್ಲ, ಎಲ್ಲ ಮಾತಾಡ್ತೀನಿ. ಈ ಒಂದು ಯೋಜನೆ ನಮ್ಮೆಲ್ಲರಿಗೂ ಅವಶ್ಯ ಇರುವಂತದ್ದು. ಒಬ್ಬ ಸರ್ಕಾರಿ ನೌಕರ, ನೀವು ಈಗಾಗಲೇ ವಾಟ್ಸಪ್ ಪೇಪರ್ ಅಲ್ಲಿ ನೋಡಿರ್ಬೋದು, ಆ ಯೋಜನೆ ಜಾರಿ ಆದ್ಮೇಲೆ ಕರ್ತವ್ಯದಲ್ಲಿರುವಂತಹ ಮರಣಹೊಂದಿದವರಿಗೆ ಒಂದು ಅವರ ಕುಟುಂಬಕ್ಕೆ ಒಂದು ಆರ್ಥಿಕ ವ್ಯವಸ್ಥೆಯನ್ನು ಕಲ್ಪಿಸುವಂತ ಯೋಜನೆ ಇದು. ಬೇರೆ ಬೇರೆ ಖಾತೆಗಳಿಗೆ ಅಥವಾ ಅವರ ವೇತನಕ್ಕೆ ಅನುಗುಣವಾಗಿ ಬೇರೆ ಬೇರೆ ಸೌಲಭ್ಯಗಳು ಸಿಗ್ತಾ ಇದೆ ಆ ವೇತನ ಖಾತೆ ಮಾಡ್ಕೊಳ್ಳೋದ್ರಿಂದ. ಅದ್ರ ಬಗ್ಗೆ ಅವರು ವಿವರವಾಗಿ ಮಾಹಿತಿ ಕೊಡ್ತಾರೆ. ನಮ್ಮ ಮುಖ್ಯ ಉದ್ದೇಶ ನಮ್ಮ ಹೊನ್ನಾವರ ತಾಲೂಕಿನ ಎಲ್ಲ ನೌಕರರು ಆ ಯೋಜನೆಗೆ ಒಳಪಡಬೇಕು ಅನ್ನೋ ಉದ್ದೇಶದಿಂದ ಎಲ್ಲ ಇಲಾಖೆಯ ಪಿಡಿಒಗಳಿಗೆ, ಆ ಇಲಾಖೆ ಮುಖ್ಯಸ್ಥರು ನಾವಿಲ್ಲಿ ಬಂದಿದ್ದೀವಿ. ತುಂಬಾ ಜನ ಬಂದಿರಿ, ತುಂಬಾ ಖುಷಿ ಆಯ್ತು. ಯಾಕಂದ್ರೆ ಕಡಿಮೆ ಅವಧಿಯಲ್ಲಿ ನಾವು ನಿಮ್ಗೆ ಮಾಹಿತಿಯನ್ನು ಮುಟ್ಟಿಸಿದ್ದೀವಿ. ನಮ್ಮ ಕರೆಗೆ ನೀವು ಇಲ್ಲಿ ಬಂದು ಈ ಕಾರ್ಯಾಗಾರದಲ್ಲಿ ಭಾಗಿಯಾಗಿದ್ದಕ್ಕೆ ನಮಗೆ ನೌಕರ ಸಂಘದ ಪರವಾಗಿ ಧನ್ಯವಾದವನ್ನು ಹೇಳ್ತಾ, ಇದೇ ರೀತಿ ಸಹಕಾರ ಮುಂದೆ ಕೂಡ ಇರಲಿ ನಿಮ್ದು. ನಾವು ನೌಕರರಿಗಾಗಿ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಮುಂದಿನ ದಿನಗಳಲ್ಲಿ ಮಾಡೋರಿದ್ದೀವಿ. ಮೊದಲನೇ ಹಂತ ಈಗ ಮಾಡ್ತಾ ಇದ್ದೀವಿ. ತಮ್ಮ ಸಹಕಾರವನ್ನು ಬಯಸ್ತಾ ಇವತ್ತಿನ ಈ ಕಾರ್ಯಾಗಾರದಲ್ಲಿ ಭಾಗವಹಿಸಿದ್ದಕ್ಕೆ ಆ, ಮಾಹಿತಿ ನೀಡೋದಕ್ಕೆ ಬಂದಂತ ಎಲ್ಲ ಅಧಿಕಾರಿ ವರ್ಗದವರು, ಬ್ಯಾಂಕ್ ಮ್ಯಾನೇಜರ್ ಅವರಿಗೆ ನೌಕರ ಸಂಘದ ಪರವಾಗಿ ನಾನು ಧನ್ಯವಾದ.
ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಅವರಿಗೆ ಅವಕಾಶ ಮಾಡ್ಕೊಡ್ತೀನಿ.
ಹಾಗೆ ಬ್ಯಾಂಕ್ ಸಿಬ್ಬಂದಿ ಸಿಬ್ಬಂದಿಗಳಿಗೂ ನಾನು ನಮಸ್ಕಾರ ಹೇಳ್ತಾ, ನಾನು ಇವತ್ತು ಆ, ಈ ನೌಕರರ ಸ್ಯಾಲರಿ ಪ್ಯಾಕೇಜ್ ಬಗ್ಗೆ ಆ, ಎಲ್ರಿಗೂ ಅರಿವು ಮೂಡಿಸ್ಬೇಕಂತ ನಾವು ಸರ್ ನಾನು ಕಾಲ್ ಮಾಡಿದಾಗ ನಾವು ನಾವು ತಗೊಂಡ್ಬಿಟ್ಟು ಆ, ನಾವೊಂದು ಪ್ರೋಗ್ರಾಮ್ ಮಾಡೋಣ ಅಂತಿದ್ದೀವಿ. ಅಲ್ಲಿ ನಾವೆಲ್ಲ ಆ, ವಿಸ್ತಾರವಾಗಿ ನಿಮಗೆ ಬ್ಯಾಂಕ್ ಪ್ಯಾಕೇಜ್ ಬಗ್ಗೆ ಹೇಳ್ತೀವಿ. ಇಲ್ಲಿರೋ ಬ್ಯಾಂಕ್ ಈಗ ಕೆನರಾ ಬ್ಯಾಂಕ್ ಮತ್ತೆ ಬ್ಯಾಂಕ್ ಆಫ್ ಬರೋಡಾ ಇದ್ದಾರೆ, ಮತ್ತೆ ಟೀಚರ್ಸ್ ಬ್ಯಾಂಕ್ ಅವರು ಅವ್ರವ್ರ ಬ್ಯಾಂಕ್ ಬಗ್ಗೆ, ಅವ್ರ ಪ್ರಾಡಕ್ಟ್ಸ್ ಬಗ್ಗೆ ಏನಿದೆ, ಏನೇನು ಫೀಚರ್ಸ್ ಇದಾವೆ, ಅಂದ್ರೆ ಯಾವ್ಯಾವ ರೀತಿ ಇದಾವೆ, ಅದರಲ್ಲೆಲ್ಲ ಸ್ಯಾಲರಿ ಪ್ಯಾಕೇಜ್ ಬಗ್ಗೆ ಅವರು ವಿವರಣೆ ವಿವರವಾಗಿ ಎಲ್ಲ ಹೇಳ್ತಾರೆ ಅವರು. ಅದರಲ್ಲಿ ನಿಮ್ಮ ಪ್ರಕಾರ ಆ, ನೀವು ಯಾವ ರೀತಿ ಪ್ಯಾಕೇಜ್ ನಿಮಗೆ ಅಳವಡಿಸುತ್ತೆ, ನಿಮ್ಗೆ ಯಾವ ಬೆನಿಫಿಟ್ ಅಂತ ಅದರಲ್ಲಿ ನೀವು ಚೂಸ್ ಮಾಡ್ಬೋದು. ಬಟ್ ಇದಕ್ಕೆಲ್ಲ ಇಂಪಾರ್ಟೆಂಟ್ ಅಂತಂದ್ರೆ ನಾವು ರೀಸೆಂಟ್ ಆಗಿ ನೋಡ್ತಾ ಇದ್ದೀವಿ, ಎಲ್ಲ ಕಡೆ ದುರ್ಘಟನೆಗಳು ಆಗ್ತಿರ್ತವೆ. ಈಗ ರೀಸೆಂಟ್ಲಿ ಅದು ವಿಮಾನ ದುರ್ಘಟನೆ ಆಯ್ತು. ಅಲ್ಲೆಲ್ಲ ಸ್ಯಾಲ್ರಿ ಪ್ಯಾಕೇಜ್ ಅಂದ್ರೆ ಪ್ಯಾಕೇಜ್ ಯಾವುದೋ ಒಂದು ಕವರ್ ಆಗಿರುತ್ತೆ ಇನ್ಸೂರೆನ್ಸ್. ನಾವ್ ಯಾರಿಗೂ ಅನಾಹುತ ಆಗ್ಬೇಕು ಅಂತ ಹೇಳೋದಿಲ್ಲ, ಬಟ್ ನಮ್ ಫ್ಯಾಮಿಲಿ, ನಮ್ ಕುಟುಂಬ ಏನಿರುತ್ತೆ ಅದು ನಮ್ಮ ಮೇಲೆ ಆ- ಆಶ್ರಿತವಾಗಿರುತ್ತೆ. ಅಂದ್ರೆ ನಮ್ ಸಲುವಾಗಿ ಅವ್ರು ಬದುಕಿರ್ತಾರೆ. ನಾವು ಅವ್ರ ಸಲುವಾಗಿ ಏನಾದ್ರು ಮಾಡ್ಬೇಕಂದ್ರೆ ಪ್ಯಾಕೇಜ್ ಒಳ್ಳೆ ತಗೋಬೇಕು. ನಾವು ನಮ್ ಲೈಫ್ ನಾಳೆ ಏನಾಗುತ್ತೆ ಅಂತ ಗೊತ್ತಿಲ್ಲ. ನಾವು ಫೀಲ್ಡ್ ಅಲ್ಲಿ ಇರೋರು, ಕೆಲಸ ಮಾಡೋರು, ನಮ್ಗೆ ಏನಾಗುತ್ತೆ ಗೊತ್ತಲ್ಲ. ನಾವು ಹೋದ್ಮೇಲೆ ನಮ್ಮ ಫ್ಯಾಮಿಲಿಗೆ ನಾವು ಸಪೋರ್ಟ್ ಸಿಗ್ಬೇಕಂತಂದ್ರೆ ಸ್ಯಾಲರಿ ಪ್ಯಾಕೇಜ್ ಇಂಪಾರ್ಟೆಂಟ್ ನಮ್ಗೆಲ್ರಿಗೂ. ನಾಳೆ ಏನಾದ್ರೂ ಅವ್ರಿಗೆ ಈಗ ಕ್ರೋರ್ಸ್ ಕ್ರೋರ್ಸ್ ಅಲ್ಲಿ ಇದಾವೆ ಪ್ಯಾಕೇಜ್ಗಳು. ಯಾವ್ದೋ ಒಂದು ಪ್ಯಾಕೇಜ್ ಅಲ್ಲಿ ಏನೋ ಒಂದು ಬೆನಿಫಿಟ್ ಆಗುತ್ತೆ. ಮಕ್ಕಳಿಗೆ ಬೆನಿಫಿಟ್ ಸಿಗುತ್ತೆ ಎಜುಕೇಶನ್ ಅಲ್ಲಿ. ಆ ಮನೇಲಿರೋ ಸ್ಪೌಸ್ ಅಂದ್ರೆ ಗಂಡ ಆಗ್ಲಿ ಹೆಂಡತಿ ಹೆಂಡತಿ ಆಗ್ಲಿ, ಅವ್ರಿಗೆ ಒಂದು ಅಕೌಂಟ್ ಓಪನಿಂಗ್ ಮಾಡೋ ಒಂದು ಆಪ್ಷನ್ ಸಿಗುತ್ತೆ. ಅವ್ರು ಇನ್ಸೂರೆನ್ಸ್ ಅಲ್ಲಿ ಕವರ್ ಇರ್ತಾರೆ, ಎಂಪ್ಲಾಯಿ ಇನ್ಸೂರೆನ್ಸ್ ಕವರ್ ಅಲ್ಲಿ ಇರ್ತಾರೆ. ಅದು ದುರ್ಘಟನೆ, ರಸ್ತೆ ಅಪಘಾತ ಆಗಲಿ, ಇಲ್ಲ ವಿಮಾನದಾಗ್ಲಿ, ಇಲ್ಲ ನ್ಯಾಚುರಲ್ ಡೆತ್ ಆಗಲಿ, ಅದು ಕೂಡ ಕವರ್ ಇರುತ್ತೆ. ಅದ್ರ ಜೊತೆಗೆ ಮತ್ತೆ P M J G Y.
ಹೇಳ್ತೀನಿ. ಫಸ್ಟ್ ಸ್ಟಾರ್ಟಿಂಗ್ ಅದು ಏನೇನು ಬೆನಿಫಿಟ್ಸ್ ಇದೆ ಅಂತ ಪೇರೋಲ್ ಪ್ಯಾಕೇಜ್ ಹೇಳ್ತಾ ಇದ್ದೀನಿ. ಜೀರೋ ಬ್ಯಾಲೆನ್ಸ್ ಅಕೌಂಟ್ ಸರ್ ಇದಕ್ಕೆ. ಏನು ಮಿನಿಮಮ್ ಇಷ್ಟು ಇಡಬೇಕು, ಮಿನಿಮಮ್ ಎಷ್ಟೇ ಇರಬೇಕು ಅಂತ ಏನೂ ಇಲ್ಲ. ಜೀರೋ ಬ್ಯಾಲೆನ್ಸ್ ಅಕೌಂಟ್. ಮೇನ್ ಆಗಿ ಮೊನ್ನೆ ತಾನೇ ಒಂದು ಜೂನ್ ಒಂದನೇ ತಾರೀಕಿಂದ ನಮ್ಮ ಕೆನರಾ ಬ್ಯಾಂಕ್ನವ್ರು ಏನ್ ಮಾಡಿದ್ದಾರೆ ಅಂತಂದ್ರೆ, ಮಿನಿಮಮ್ ಬ್ಯಾಲೆನ್ಸ್ ಏನಕ್ಕೂ ಏನು ಚಾರ್ಜಸ್ ಕಟ್ ಮಾಡೋವಾಗಿಲ್ಲ, ಅದು ತೆಗೆದಿದ್ದಾರೆ ಸರ್. ಯಾವುದೇ ಚಾರ್ಜಸ್ ಕೂಡ ಕಟ್ ಮಾಡೋದಿಲ್ಲ. ಮೊದಲು ಮಿನಿಮಮ್ ಬ್ಯಾಲೆನ್ಸ್ ಇಲ್ಲ ಅಂತ ಹೇಳಿ ಕಟ್ ಮಾಡ್ತಿದ್ವಿ. ಈಗ ಅದೇನು ಚಾರ್ಜಸ್ ಇಲ್ಲ, ಎಲ್ಲ ಜೀರೋ ಚಾರ್ಜಸ್ ಅಲ್ಲಿ ವೇವ್ ಮಾಡಿದ್ದೀವಿ. ಸೊ ಇದರಲ್ಲಿ ನಿಮಗೆ ವೇರಿಯಂಟ್ ಕಾರ್ಡ್ಸ್ ಇರುತ್ತೆ. So platinum cards, select cards ಅಂತ ಹೇಳಿ ಅದಕ್ಕೊಂದಿಷ್ಟು ಫೀಚರ್ಸ್ ಇರುತ್ತೆ, ಅದು ಹೇಳ್ತೀನಿ. ಸೊ ಏನ್ ಚಾರ್ಜಸ್ ಇದಕ್ಕೆ? All operating charges are free. ಅಷ್ಟು ಚಾರ್ಜಸ್, ಏನು ಚಾರ್ಜಸ್ ಇರಲ್ಲ. ಸಪೋಸ್ ನೀವು ಏನಾದ್ರು ನೆಫ್ಟ್ ಮಾಡಬೇಕು, ಆರ್ ಟಿ ಜಿ ಎಸ್ ಮಾಡಬೇಕು, ಇಂತಿಷ್ಟೇ ಮಾಡಬೇಕು ಅಂತ ಇರುತ್ತೆ. ಪರ್ ಡೇ ಲಿಮಿಟ್ ಅಥವಾ ದಿವಸಕ್ಕೆ ಒಂದು ಮಂತ್ಲಿ ಎಲ್ಲ ಇರುತ್ತೆ. ಸೊ ನೆಫ್ಟ್ ಮಾಡ್ಲಿಕ್ಕಾದ್ರೆ three rupees, five rupees plus G S T ಅದು ಚಾರ್ಜಸ್ ಇರುತ್ತೆ. ಸೊ ಅಕೌಂಟ್ ಅಲ್ಲಿ ಓಪನ್ ಮಾಡ್ಕೊಂಡ್ರೆ ಚಾರ್ಜಸ್ ಎಲ್ಲ ವೇವ್ ಆಗಿರುತ್ತೆ, zero charges. So suppose housing loan ಬೇರೆ ಬ್ಯಾಂಕ್ ಅಲ್ಲಿ ಇತ್ತು, ಈ ಬ್ಯಾಂಕಿಗೆ ಟೇಕ್ ಓವರ್ ಮಾಡಬೇಕು ಅಂತಂದ್ರೆ ಸ್ವಲ್ಪ ಚಾರ್ಜಸ್ ಇರುತ್ತೆ. ಸೊ ಈ ಅಕೌಂಟ್ ಥ್ರೂ ನೀವು ಸ್ಯಾಲರಿ ತಗೊಂಡು ಬಂದು ಬೇರೆ ಬ್ಯಾಂಕ್ ಇಂದ ಲೋನ್, ಹೌಸಿಂಗ್ ಲೋನ್ ಇದೆ ಅಂತಂದ್ರೆ ಅದನ್ನ ಟೇಕ್ ಓವರ್ ಮಾಡಿದ್ರೆ ಚಾರ್ಜಸ್ ಎಲ್ಲ ವೇವ್ ಆಗುತ್ತೆ ಸರ್ ಇದರಲ್ಲಿ. ಸೊ ಇವಾಗ ನಾಲ್ಕು ವೇರಿಯಂಟ್ ಇದೆ ಸರ್ ಇದರಲ್ಲಿ ಈಗ. ಸೊ ಎಲ್ಲ ಜೀರೋ ಬ್ಯಾಲೆನ್ಸ್ ಅಕೌಂಟೇ. ಸೊ ಒಂದು
ಇವಾಗ insurance coverage is the best part. ಅಂದ್ರೆ ಎಲ್ಲ ಕಂ ಬ್ಯಾಂಕ್ ಕಂಪ್ಯಾರಿಟಿವ್ಲಿ ನನಗೆ ನಾನು ನೋಡಿದ ಪ್ರಕಾರ ಬೆಸ್ಟ್ ಪಾರ್ಟ್. ಅಂದ್ರೆ ನಮ್ಗೆ ಅರೌಂಡ್ ನಮ್ಮಲ್ಲೂ ಈ ಫಿಫ್ಟಿ ತೌಸಂಡ್ ಬಿಲೋ ಬರೋ salary, twenty five thousand below, I mean above fifty to one lakh, ಆ ಥರ ಕೆಟಗರೀಸ್ ಇದೆ. ನಾವು ಅದನ್ನ ಬ್ಯಾಂಕಲ್ಲಿ ಕೆಟಗರಿ ಮಾಡ್ಕೊಂತೀವಿ, ಸಿಲ್ವರು, ಡೈಮಂಡ್. ಬಟ್ ನಾವು ಪಾಸಿಂಗ್ the benefit, ಇವಾಗ ನಿಮ್ಗೆ ಏನಾದ್ರು ಹೆಚ್ಚು ಕಮ್ಮಿ ಆದಾಗ ಅದು ಎಲ್ಲರಿಗೂ equal. Even on duty coverage around one twenty five C R ವರೆಗೆ ಬರುತ್ತೆ. ಅಂದ್ರೆ ಒನ್ ಪಾಯಿಂಟ್ ಟೂ ಫೈವ್, ಒನ್ ಒಂದ್ ಲಕ್ಷ, ಒಂದ್ ಕೋಟಿ ಇಪ್ಪತ್ತೈದು ಲಕ್ಷ ಆನ್ ಡ್ಯೂಟಿ ಆನ್ ಏನಾದ್ರು ಹೆಚ್ಚು ಕಮ್ಮಿ ಆಗಿ ಆಕ್ಸಿಡೆಂಟಲ್ ಡೆತ್ಸ್ ಆದ್ರೆ on duty. Off duty same one crore ವರೆಗೆ. On accidental coverage in the sense even not only on the road accident. ನೀವು ರೋಡಲ್ಲಿ ಹೋಗಿ ಏನಾದ್ರು ಹೆಚ್ಚು ಕಮ್ಮಿ ಆಗ್ಬೇಕಂತೇನಿಲ್ಲ. ಈಗ ಮನೇಲಿ ಇರ್ತೀರ, ಸಡನ್ ಆಗಿ ಈಗ ಏನೋ ಕೆಲಸದಲ್ಲಿ ಹೋಗ್ತಾ ಇರ್ತೀರಾ, ಸಡನ್ ಆಗಿ ಏನೋ ಮೇಲಿಂದ ಬೀಳುತ್ತೆ, that is also consider as a accident. ಅದಕ್ಕೂ ಕವರೇಜಸ್ ಇದೆ ನಮ್ಮಲ್ಲಿ. ಪ್ಲಸ್ ಲೈಫ್ ಕವರೇಜ್ ಅಂತ ಇದೆ. ಇದರಲ್ಲಿ ನಿಮ್ಗೆ ಸಿಲ್ವರ್, ಡೈಮಂಡ್ ಅಂತ ಇಲ್ಲ, ಎಲ್ಲರಿಗೂ ಈಕ್ವಲ್.
ಉಳಿದವರ ಹತ್ರ ಕ್ಷಮೆ ಕೇಳಲೇಬೇಕು. ಯಾಕೆಂತಂದ್ರೆ ನಾವು ಸೀಮಿತವಾಗಿ, ಅದರಲ್ಲೂ ಕೇವಲ ಶಿಕ್ಷಕರಿಗೆ ಮಾತ್ರ ಸೇವೆಯನ್ನು ಸಲ್ಲಿಸ್ತಾ ಇರುವಂತಹ ಬ್ಯಾಂಕ್ ಆಗಿರುವಂತದ್ದು. ಅವರನ್ನ ಗಮನಿಸಿ ಅವರಿಗೆ ಏನ್ ಅನುಕೂಲ ಅವಶ್ಯಕತೆ ಇದೆ ಅದನ್ನ ಪರಿಗಣಿಸಿ ನಾವು ಸ್ಯಾಲರಿ ಪ್ಯಾಕೇಜ್ ಅನ್ನ ನೀಡಿರುವಂತದ್ದು. ಆ, ಹಾಗಾಗಿ ಅವರ ಒಂದು ಅನುಕೂಲತೆಗೆ ನಮ್ಮ ಬ್ಯಾಂಕಿನಲ್ಲಿ ಯಾವ ರೀತಿಯಾದಂತಹ ಸ್ಯಾಲರಿ ಪ್ಯಾಕೇಜ್ ಆದ ಸೌಲಭ್ಯಗಳಿವೆ ಹೇಳೋದು ಕುರಿತಾಗಿ ನಾನು ಹೇಳ್ತಾ ಹೋಗ್ತೇನೆ. ಖಂಡಿತ ಉಳಿದವರಿಗೆ ನಮ್ಮಲ್ಲಿ ಸ್ಯಾಲರಿ ಪ್ಯಾಕೇಜ್ ಮಾಡ್ಕೊಳ್ಳಿಕ್ಕೆ ಅವಕಾಶಗಳಿಲ್ಲ. ಎಲ್ಲ ಅಡ್ವಾನ್ಸ್, ಎಲ್ಲ ಫೆಸಿಲಿಟೀಸ್ ಕೇವಲ ಶಿಕ್ಷಕರಿಗೆ ಸೀಮಿತವಾಗಿ ಇರುವಂತದ್ದು. ಆ, ನಾನು ಪ್ರಾರಂಭದಲ್ಲಿ ಸಾಲ ಸೌಲಭ್ಯಗಳ ಕುರಿತು, ಶಿಕ್ಷಕರಿಗಿರುವಂತಹ ಅವಕಾಶಗಳ ಕುರಿತು ನಮ್ಮ ಸ್ಯಾಲರಿ ಪ್ಯಾಕೇಜ್ ಅಲ್ಲಿ ಇರೋದನ್ನ ತಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ.
ನಿಮ್ಮದು ಇದು ಟೀಚರ್ಸ್ ಬ್ಯಾಂಕಾ?
ಆ, ಇಲ್ಲಿ ವೈಯಕ್ತಿಕ ಸಾಲ ಇರ್ಬೋದು, ಗೃಹ ಸಾಲ, ವಾಹನ ಖರೀದಿ ಅಥವಾ ಯಾವುದೇ ರೀತಿಯಾದಂತಹ ಸಾಲಗಳು ಯಾವುದೇ ರೀತಿ ಇರ್ಬೋದು ಅದು. ಆ ಸಾಲಗಳ ಏನು ಸಿಬಿಲ್ ಎನ್ನುವಂಥದ್ದು compulsory. R B I rules ಪ್ರಕಾರ ಸಿಬಿಲ್ ಅನ್ನ ನೋಡ್ಲೇಬೇಕಾಗ್ತದೆ. ಆ ಸಿಬಿಲ್ ಆಧರಿಸಿ ಆಯಾಯ ಕಾಲಕ್ಕೆ ಈಗ ಫಿಕ್ಸ್ ಆಗಿ, ಈಗ ಪ್ರಸ್ತುತ ಹೇಳಿರ್ಬೋದು ಹನ್ನೊಂದು ಪರ್ಸೆಂಟ್, ಹತ್ತುವರೆ ಅಂತಿರ್ಬೋದು, ಅದು ಬದಲಾಗ್ತಾ ಇರ್ತದೆ. ಅದಕ್ಕೆ ಅನುಗುಣವಾಗಿ ನಾವು ಆ ವೇಳೆಗೆ ಏನು ರೇಟ್ ಆಫ್ ಇಂಟ್ರೆಸ್ಟ್ ಇದೆಯೋ ಅದರ ಪಾಯಿಂಟ್ ಟೂ ಫೈವ್, ಇಪ್ಪತ್ತೈದು ಪೈಸೆಯಷ್ಟು ಕಡಿಮೆ ಬಡ್ಡಿ ದರವನ್ನ ಕೊಡುವಂಥದ್ದು. ಸ್ಯಾಲರಿ ಪ್ಯಾಕೇಜ್ ಇರುವಂತಹ ಎಲ್ಲರಿಗೂ ಕೂಡ ಇದು ಅನ್ವಯವಾಗುವಂಥದ್ದು. ಇನ್ನು ಸಾಲದ ಮಿತಿ ಮತ್ತು ಅವಧಿಯ ಕುರಿತು, ಈಗ ಸಹಜವಾಗಿ ಸುಮಾರು ಎಂಬತ್ನಾಲ್ಕು ತಿಂಗಳುಗಳ ಕಾಲವನ್ನ ಆ, ಉಳಿದ ಬ್ಯಾಂಕ್ಗಳಲ್ಲಿ ಸೌಲಭ್ಯ.